ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿಂದು ನಡೆದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆದು ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದ ಪರಿಣಾಮ ಸಭೆಯನ್ನು ಮುಂದೂಡಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರಯ್ಯ ಖಂಡ್ರೆ ಅವರು ಅದ್- ಅಧ್ಯಕ್ಷತೆಯಲ್ಲಿ ಸಭೆ ನಡೆಯುತ್ತಿದ್ದ ವೇಳೆ ಈ ಘಟನೆ ಸಂಭವಿಸಿದೆ. ಸಭೆ ಆರಂಭವಾಗುತ್ತಿದ್ದಂತೆ ಹನುಮ ಹನುನ ಅಮನಾಬಾದ್ ಶಾಸಕ ಸಿದ್ದು ಪಾಟೀಲ್ ಮತ್ತು ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಪರಿಸ್ ಪರಸ್ಪರ ಅವ್ಯಾಚ ಶಬ್ದಗಳಿಂದ ನಿಂದಿಸಿಕೊಂಡಿದ್ದರು. ಲೇಔಟ್ ವಿಚಾರ ಪ್ರಸ್ತಾಪಿಸಿದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ಆರಂಭವಾಯಿತು. ಮಾತಿನ ಮಾತಿಗೆ ಮಾತು ಬೆಳೆಸುತ್ತಿದ್ದಂತೆ ಪರಿಸ್ಥಿತಿ ವಿಪ್- ವಿಕೋಪಕ್ಕೆ ತಿರುಗಿ ಈ ವೇಳೆ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಮಧ್ಯ ಪ್ರವೇಶಿಸಲು ಪ್ರಯತ್ನಿಸ ಪ್ರಯತ್ನಿಸಿದರು. ಪರಿಸ್ಥಿತಿ ನಿಯಂತ್ರಣಕ್ಕೆ ಬರಲಿಲ್ಲ. ಪರಿಣಾಮವಾಗಿ ಶಾಸಕ ಸಿದ್ದು ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ಪರಸ್ಪರ ಕೈಕೈ ಮಿಲಾಯಿಸಲು ಹಂತಕ್ಕೆ ತಲುಪಿದರು. ಸಭಾಂಗಣದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಪರಿಸ್ಥಿತಿಯನ್ನು ನಿಯಂತ್ರಿಸಲು ಹರಸಾಹಸ ಪಟ್ಟ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರು ಅನಿವಾರ್ಯವಾಗಿ ಸಭೆಯನ್ನು ಮುಂದೂಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಸಚಿವರಾದ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಸಿಇಒ ಗಿರೀಶ್ ಬೋದಲೆ, ಎಸ್ಪಿ ಪ್ರದೀಪ್ ಗುಂಟೆ ಸೇರಿದಂತೆ ವಿವಿಧ ಇಲಾಖೆಗಳ ಜಿಲ್ಲೆ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. ಸಭೆಯಲ್ಲಿ ಇಲಾಖಾ ಇಲಾಖಾವಾರು ಪ್ರಗತಿ ಪರಿಶೀಲನೆ, ಅಭಿವೃದ್ಧಿ ಕಾರ್ಯ ಕಾಮಗಾರಿಗಳ ಕುರಿತು ಚರ್ಚೆ ನಡೆಸಬೇಕಾಯಿತು. ಆದರೆ ಗಲಾಟೆಯಿಂದಾಗಿ ಅದು ಸಾಧ್ಯವಾಗಲಿಲ್ಲ. ಘಟನೆ ಕುರಿತು ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗಿದೆ.
ಗುಲಾಬಿ ನಮ್ಮಲ್ಲಿ.
ಏ ಬಾಯಿ ಮಾತಾಡು.
ಗುಲಾಬಿ.
ಏ
ಅದೇ ಅದೇ
ಇಲ್ಲೇ
ಬೈಕ್ ನಂಬರ್.
ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಇಲ್ಲೇ ಹೊರ. ಏ, ಅವೆಲ್ಲ ಆ ಕಡೆ ಆಯ್ತು. ನೀನು ಗಾಂಜಾ
ಗುಲಾಬಿ ನಮ್ಮಲ್ಲಿ.
ಏ ಬಾಯಿ ಮಾತಾಡು.
ಗುಲಾಬಿ.
ಏ
ಗುಲಾಬಿ ನಮ್ಮಲ್ಲಿ.
ಏ, ನೀ ನೀನು ಗುಲಾಬಿ.
ನಮ್ಮ
ನೀನು ನನ್ನಿಂದ ನೀವು ಎಮ್ ಎಲ್ ಎ ಆಗಿರಿ, ನಿಮ್ಮಿಂದ ನಾ ಇಲ್ಲ. ಯಾವ ನಿಮ್ಮ ಏನಾಗ
ಅದೇ ಅದೇ ಬೈಕ್ ನಂಬರ್.
ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಏನ್ ಮಾಡಾಯ್ತು? ಇಲ್ಲೇ ಹೊರ. ಏ ಅವೆಲ್ಲ ಆ ಕಡೆ ಆ ಕಡೆ ಇತ್ತು.